ತುರುವೇಕೆರೆ ತಾಲೂಕಿನಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ತುರುವೇಕೆರೆ ಐಬಿ ಸರ್ಕಲ್ನಿಂದ ಕಾಲ್ನಡಿಗೆ ಜಾಥಾ ಪ್ರತಿಭಟನೆ ನಡೆಸಿ ಹಿರಿಯ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ತಹಶೀಲ್ದಾರ್ ಅವರ ಮುಖಾಂತರ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಎಸ್ಆರ್ ಗವಾಯಿ ಅವರತ್ತ ಮೂಲಭೂತವಾದಿ, ಕೊಳೆತ ಮನಸ್ಥಿತಿಯ ಮನುವಾದಿ ಸನಾತನಿ ರಾಕೇಶ್ ಕಿಶೋರ್ ಅನ್ನುವ ಕಿಡಿಗೇಡಿ ವಕೀಲನೊಬ್ಬ ಶೂ ಎಸೆದಿರುವ ಘಟನೆಯನ್ನ ಖಂಡಿಸಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸನಾತನಿ ರಾಕೇಶ್ ಕಿಶೋರ್ ಎಸಗಿರುವ ದುಷ್ಕೃತ್ಯ ದೇಶದ ಸಂವಿಧಾನದ ಮೇಲೆ ನಡೆದಿರುವ ಅಸಹ್ಯಕರ ದಾಳಿಯಾಗಿದ್ದು, ನ್ಯಾಯಾಲಯದ ವಿಚಾರಣೆ ವೇಳೆ ನ್ಯಾಯಪೀಠದ ಮೇಲೆ ಬೂಟುಗಳನ್ನು ಎಸೆದು ನ್ಯಾಯ ದೇವತೆಗೆ ಅಗೌರವವನ್ನ ತಂದಿರುವ ದುಷ್ಟ ರಾಕೇಶ್ ಕಿಶೋರ್ಗೆ ಕಾನೂನು ರೀತ್ಯ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಸಾಮಾಜಿಕ ಹೋರಾಟಗಾರ ಚಿತ್ರನಟ ಚೇತನ್ ಅಹಿಂಸಾ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ದಲಿತ ಮುಖಂಡ ಕುಂದೂರು ತಿಮ್ಮಯ್ಯ, ಜಿಲ್ಲಾ ಸಂಚಾಲಕ ಮುರಳಿ ಮೋಹನ್, ಎಐಎಸ್ಎಸ್ಕೆ ತಾಲೂಕು ಅಧ್ಯಕ್ಷರಾದ ರಂಗರಾಜು, ಹೋಬಳಿ ಅಧ್ಯಕ್ಷರಾದ ರಂಗಸ್ವಾಮಿ, ಕಾಡುಗೊಲ್ಲ ರೈತ ಸಂಘಟನೆ ಸೇರಿದಂತೆ ಪ್ರಗತಿಪರ ಸಂಘಟನೆಗಳು ಭಾಗಿಯಾಗಿದ್ವು. ವರದಿ ಮಂಜು ಗುರುಗದಹಳ್ಳಿ.
ನ್ಯಾಯಾಲಯ ಮತ್ತೆ ಇಡೀ ಪ್ರಜಾಪ್ರಭುತ್ವ ಎತ್ತಿ ಹಿಡಿಬೇಕು ಅಂದ್ರೆ ಬರೀ ಪ್ರತಿಭಟನೆಯಿಂದ ಸಾಲದು. ನಮ್ಮ ಮಾದರಿಯಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರೋದು ಎರಡೇ ಮುಖ್ಯವಾದ ಪ್ರತಿಭಟನೆಗಳು, ಮಹಾನ್ ಸತ್ಯಾಗ್ರಹ ಮತ್ತೆ ಕಾಲಾರಾಮ್ ಟೆಂಪಲ್ ಇಟ್ರಿ. ಅವೆರಡು ಹೋರಾಟ ಮಾಡಾದ್ಮೇಲೆ ಅವ್ರಿಗೆ ಗೊತ್ತಾಯ್ತು, ಎಷ್ಟೇ ಹೋರಾಟ ಮಾಡಿ, ಎಷ್ಟೇ ನ್ಯಾಯಬದ್ಧವಾದ ಹೋರಾಟ ಮಾಡಿ, ಎಷ್ಟೇ ಜನ ಸೇರಿಸಿ, ಎಷ್ಟೇ ಗಟ್ಟಿಯ ಘೋಷಣೆ ಕೂಗಿ, ಈ ಆಳುವ ಶಕ್ತಿಗಳು, ಈ ಅಸಮಾನ ಸಂವಿಧಾನ ಎತ್ತಿಡಿಯೋಕ್ಕೋಸ್ಕರ ನಾವೆಲ್ಲ ಗಟ್ಟಿಯಾಗಿ ಕಾನೂನು ರೂಪಿಸೋರು, ನೀತಿ ಯೋಜನೆ ತರೋರಾಗ್ಬೇಕು. ಅದನ್ನು ಮಾಡಬೇಕು ಅಂದ್ರೆ ಒಂದು ಸಿದ್ಧಾಂತದಲ್ಲಿ ಮಾಡಬೇಕು. ಇದು ಬರೀ ದಲಿತರ ಹೋರಾಟ ಆಗಬಾರ್ದು, ಇದು ಬರೀ S C S T O B C minority ಹೋರಾಟ ಆಗಬೇಕು ಆಗಬಾರ್ದು. ಇದು ಒಂದು ಸಮಾನತೆ, ನ್ಯಾಯ, ವೈಜ್ಞಾನಿಕತೆಯ ಸಿದ್ಧಾಂತದ ಹೋರಾಟ. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತ, ಅದೇ ಪರಿವರ್ತನೆ ಸಿದ್ಧಾಂತ, ಅದೇ ಸಂವಿಧಾನ ಸಿದ್ಧಾಂತ ಅಂತ ಹೇಳಿ ನಿಮ್ ಜೊತೆ ನಿಮ್ಮ ನ್ಯಾಯಬದ್ಧವಾದ ಹೋರಾಟದ ಜೊತೆ ಎಂದೆಂದೂ ಇರ್ತೀನಿ. ಬಹಳ ವಿಚಾರವಂತರು ಮಾತಾಡಿದರೆ ನಾವು ಇದೇ ರೀತಿ ಅಹಿಂಸಾವಾದದ ಪ್ರತಿರೋಧದ ಪರಿವರ್ತನೆಯ ಕಾನೂನುಬದ್ಧವಾದ ಒಂದು ಯೋಜನೆಗಳು, ನೀತಿಗಳು, ಕಾನೂನು ತರಬೇಕು ಹೊರತು ಈ ವ್ಯಕ್ತಿಗಳ ತರ ಕಾನೂನು ಕೈಗೆ ಎತ್ಕೊಂಡು ಯಾವುದೇ ಕಾರಣಕ್ಕೂ ಸಂವಿಧಾನಕ್ಕೆ ಉಲ್ಲಂಘನೆ ಮಾಡೋದು ಸರಿ ಇಲ್ಲ ಅಂತ ಹೇಳಿ.